ಸರ್, ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಒಬ್ಬ ತಾತ್ಪೂರ್ತಿಕ ವ್ಯವಸ್ಥೆಯಿಂದ ಅಪಾಯಿಂಟ್ ಆದಂಥ ಒಬ್ಬ ಶರಣು ಹೂಗಾರನ ವ್ಯಕ್ತಿ, ಅವನು ಪರ್ಮನೆಂಟ್ ಎಂಪ್ಲಾಯ್ ಅಲ್ಲ. ಆದರೆ ಇಡೀ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಎಂಪ್ಲಾಯೀಸ್ ಪಗಾರ ಮಾಡುವಂಥ ಜವಾಬ್ದಾರಿ ಕೊಟ್ಟಿದ್ದು ಆಡಳಿತ ವಿಭಾಗದ ಬೇಜವಾಬ್ದಾರಿ. ಅಂದರೆ ಅವ್ರಿಗೆ ನೀವು ಸಸ್ಪೆಂಡ್ ಮಾಡಿದ್ರು ಕೂಡ ಏನು ಅವನ ಮೇಲೆ ಆ್ಯಕ್ಷನ್ ತಗೊಳ್ಳೋಂಥದ್ದಿಲ್ಲ. ಈಗ ಯೂನಿವರ್ಸಿಟಿ ಕಳವಾಗಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಡ್ಮಿನಿಸ್ಟ್ರೇಷನ್ನು ಇವನ್ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದಮೇಲೆ ನೀವು ಅವನು ಏನು ಮೇಲೆ ಕ್ರಮ ಕೈಗೊಳ್ತಾ ಇದ್ದೀರಿ? ಇದು ಬ್ಯಾಕ್ವರ್ಡ್ ಏರಿಯಾ, ಬ್ಯಾಕ್ವರ್ಡ್ ಏರಿಯಾ ಅಂದರೆ ತೀರಾ ಬ್ಯಾಕ್ವರ್ಡ್ ಏರಿಯಾ ಆಗಿಬಿಟ್ಟಿದೆ. ಯಾವ ಸಿಂಡಿಕೇಟ್ ಮೆಂಬರ್ ಸದಸ್ಯನೂ ಅದನ್ನು ಪ್ರಶ್ನೆ ಮಾಡೋಂಗಿಲ್ಲ, ಯಾವ ಮೇಲಧಿಕಾರಿಗಳು ಪ್ರಶ್ನೆ ಮಾಡೋಂಗಿಲ್ಲ, ವೈಸ್ ಚಾನ್ಸಲರು ಪ್ರಶ್ನೆ ಮಾಡೋಂಗಿಲ್ಲ. ಒಬ್ಬ ತಾತ್ಪೂರ್ತಿಕ ಕ್ಲರ್ಕ್, ಆ ಕ್ಲರ್ಕಿಗೆ ಈ ಜವಾಬ್ದಾರಿ ಕೊಟ್ಟರೆ ಕೋಟ್ಯಾನು ಕೋಟಿ ರೂಪಾಯಿ ಯಾರ್ದು ಹಾಳಾಗಿದೆ? ಇದ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅನ್ನೋದು ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ ಉಳಿಸಿ ಸಮಿತಿದು. ಯಾಕೆಂದರೆ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ 35, 40, 45 ವರ್ಷ ಸರ್ವಿಸ್ ಮಾಡಿ ಅದರ ಋಣದಲ್ಲಿದ್ದೀವಿ ನಾವು. ಯೂನಿವರ್ಸಿಟಿ ಹಿಂಗೆ ಹಾಳಾಗಬಾರ್ದು, ಬದ್ಮಾಸರ ಕಡೆಯಿಂದ ದುಡ್ಡು ಹಾಳಾಗಿ ಯಾರ್ಯಾರಿಗೋ ತೊಂದರೆ ಆಗಬಾರ್ದು. ಅದಕ್ಕೆ ಜವಾಬ್ದಾರಿಯುತವಾದಂಥ ಸರ್ಕಾರವೇ ಇದಕ್ಕೆ ಬೇರೆ ಬೇರೆ ಇನ್ಸ್ಟ್ರಕ್ಷನ್ ಆಡಳಿತಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಅಥವಾ ಬೇರೆ ಯಾವುದೋ ಒಂದು ಇದು ವ್ಯವಸ್ಥೆಯಲ್ಲಿ ಕಂಪ್ಲೇಂಟ್ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿವಸ ನಾವು ಎಂಪ್ಲಾಯೀಸ್ ಆಗಿ ರಿಟೈರ್ಡ್ ಆದವರು ಕೂಡ ಬೇರೆ ಏನಾದರೂ ವ್ಯವಸ್ಥೆ ಮಾಡ್ತಾರೆ.
ಸರ್, ಈಗಾಗಲೇ <clears throat> ಸುಮಾರು ಬಾರಿ ಲೋಕಾಯುಕ್ತರು ಕೂಡ ಅದರಲ್ಲಿ ದಾಳಿ ಮಾಡಿದ್ದಾರೆ.
ಲೋಕಾಯುಕ್ತರು ಈಗ ಏನು ಮಾಡ್ತಾರೆ ಸರ್? ಲೋಕಾಯುಕ್ತರಿಗೆ ದಾಳಿ ಆದರೂ ಕೂಡ ಅವರು ಕೂಡ ಅದ್ರ ಜೊತೆ ಶಾಮೀಲಾಗಿದ್ದಾರೆ, ನನಗೆ ಗೊತ್ತಿಲ್ಲ.
ಈಗ ಆ ವ್ಯಕ್ತಿ ಬಗ್ಗೆ ತಾವೇನು ಕುಲಪತಿಗೆ ಏನಾದರೂ ಇದು ಮಾಡಿ ಕೊಟ್ಟಿರಿ?
ಅಲ್ಲ ಸರ್, ಇದು ಅಡ್ಮಿನಿಸ್ಟ್ರೇಟರ್ ಅಂದರೆ ರಿಜಿಸ್ಟ್ರಾರು ಆ್ಯಕ್ಷನ್ ತಗೋಬೇಕು. ಅವನಿಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನ್ ಕೊಡಬೇಕು, ಕಸ್ಟಡಿಯಲ್ಲಿ ಕೊಟ್ಟು ಅವನು ಬಾಯಿ ಬಿಡೋವರೆಗೂ ಬಿಡಬಾರ್ದು ಅವನ್ನ. ವ್ಯವಸ್ಥೆಗಳಿದೆ. ಇವರು ಕ್ರಮ ಜರುಗಿಸಿಲ್ಲ ಅಂದರೆ ಅಲ್ಲಿರೋ ಅಧಿಕಾರಿಗಳೆಲ್ಲ ಟೀಚಿಂಗ್ ಫ್ಯಾಕಲ್ಟಿಯಿಂದ ಬಂದವರು, ಅವ್ರಿಗೆ KAS ಗೊತ್ತಿಲ್ಲ, KCSR ಗೊತ್ತಿಲ್ಲ, ಆಡಳಿತದ ರೂಲ್ಸು ರೆಗ್ಯುಲೇಷನ್ ಗೊತ್ತಿಲ್ಲ, ಯಾರ ಮೇಲೆ ಏನು ಕ್ರಮ ತಗೋಬೇಕು ಅನ್ನೋದು ಗೊತ್ತಿಲ್ಲ. ಇಂಥ ಗೊತ್ತಿಲ್ಲದವನ ಜೊತೆ ಗೊತ್ತಿಲ್ಲದೆ ಇದು ಕೆಲಸ ನಡೀತಾ ಇದೆಯಾ? ಇಲ್ಲ, ಗೊತ್ತಿದೆ, ಎಲ್ಲರೂ ಶಾಮೀಲಾಗಿದ್ದಾರೆ ಅಧಿಕಾರಿಗಳು.
ಸರ್, ವಿಶ್ವವಿದ್ಯಾಲಯದಲ್ಲಿ ಈ ವಿದ್ಯಾರ್ಥಿಗಳು ಕೂಡ ಅಧಿಕಾರಿಗಳಿಂದ ಬಹಳ ತೊಂದರೆ ಆಗಿದೆ ಅನ್ನುವಂಥದ್ದು ಆರೋಪ ಕೇಳಿ ಬಂದಿತ್ತು. ಅದ್ರ ಬಗ್ಗೆ ಏನು?
ಸರ್, ವಿದ್ಯಾರ್ಥಿಗಳು ಬಿಡಿ, ಈಗ ಕೋರ್ಸೇ ಮುಚ್ತಾ ಇದ್ದಾವೆ. ಇಡೀ ಯೂನಿವರ್ಸಿಟಿಯಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಇಲ್ವೇ ಇಲ್ಲ. ಒಂದೊಂದು ಡಿಪಾರ್ಟ್ಮೆಂಟ್, ಎರಡೆರಡು ಮೂರು ಮೂರು ಡಿಪಾರ್ಟ್ಮೆಂಟ್ಗೆ ಒಬ್ಬೊಬ್ಬ ಹೆಡ್ನ ಆಯ್ಕೆ ಮಾಡ್ತಾರೆ. ಈ ಸಿಸ್ಟಮ್ ಆಫ್ ಎಜುಕೇಷನ್ನ ಇದು ಕರ್ನಾಟಕ ಸರ್ಕಾರದ ವಿದ್ಯಾಮಂಡಲದ ಆಮೇಲೆ ವಿಶ್ವವಿದ್ಯಾಲಯದ ಯುವ ಒಂದು ನಾಡಿನ ಸಾಕ್ಷರತೆ ಪ್ರಮಾಣ, ವೈಚಾರಿಕ ಪ್ರಜ್ಞೆ ಹುಟ್ಟೋದೇ ವಿಶ್ವವಿದ್ಯಾಲಯಗಳಿಂದ.
ಇಂಥ ಹಾಳಾದ ಪರಿಸ್ಥಿತಿಯಲ್ಲಿ ಏನು ಮಾಡ್ಬೇಕು ವಿದ್ಯಾರ್ಥಿಗಳು?
ನಮ್ಮ ಆಗ್ರಹ ಏನು ಸರ್?
ನಮ್ಮ ಆಗ್ರಹ ಈಗೇನು ತಪ್ಪಾಗಿದೆಯಲ್ಲ, ಕೋಟಿಗಟ್ಟಲೆ ಹಣ ದುರುಪಯೋಗ ಆಗಿದೆ, ಅವನ ಮೇಲೆ ಆ್ಯಕ್ಷನ್ ತಗೋಬೇಕು, ಅವನ್ನ ಜೈಲಿಗೆ ಕಳಿಸ್ಬೇಕು, ಆದಂಥ ಲಾಸನ್ನ ಅವನ ಕಡೆ ತುಂಬಿಸ್ಬೇಕು. ಯಾಕೆಂದ್ರೆ ತಗೊಂಡಾನೆ ಅಂದ್ರೆ ಕೊಡ್ತಾನೆ, ಮನೆ ಹರಾಜಿಗೆ ಹಾಕ್ರೆ ಒಂದು.
ಓಕೆ.
ನಿಮ್ಮ ಹೆಸರು ಹೇಳಿ ಸರ್.
ಶಂಕರಯ್ಯ ಗಂಟಿ.
ಓಕೆ.